ಏನಾದ್ರು ಮಾರ್ಕೆಟ್ಗೆ ಹೋಗಿ ವಸ್ತು ಕೊಂಡ್ಕೊಂಡ್ಬರ್ತೀರಿ. ಯಾರು ವಾಷಿಂಗ್ ಮಷಿನ್ ತಗೊಂಬಂದ್ರು, ಯಾರು ಟಿ ವಿ ತಗೊಂಬಂದ್ರು, ಯಾರೋ ಒಂದು ಏನು ಮತ್ತೆ ಕಂಪ್ಯೂಟರ್ ತಗೊಂಬಂದ್ರು, ಇಂಥವೆಲ್ಲ ಪದಾರ್ಥ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ತರ್ತೀರಿ. ಅದು ತಂದ್ಮೇಲೆ ಅದ್ರ ಸರಿ ನಿಮಗೆ ಏನು ಸಿಗುತ್ತೆ? ಆ ಎಲೆಕ್ಟ್ರಾನಿಕ್ ವಸ್ತು ನೀವೇನು ತಗೊಂಬರ್ತೀರಿ, ವಾಷಿಂಗ್ ಮಷಿನ್ ಆಗಲಿ, ಒಂದು ಫ್ರಿಡ್ಜ್ ಆಗಲಿ, ಒಂದು ಟಿ ವಿ ಆಗಲಿ, ಅದರ ಜೊತೆ ಒಂದು ಯೂಸರ್ಸ್ ಮ್ಯಾನ್ಯುವಲ್ ಅಂತ ಹೇಳಿ ಒಂದು ಪುಸ್ತಕ ಕೊಡ್ತಾರೆ. ಆ ಯೂಸರ್ಸ್ ಮ್ಯಾನ್ಯುವಲ್ನಲ್ಲಿ ಆ ವಸ್ತು ಹೇಗೆ ಉಪಯೋಗಿಸ್ಬೇಕು, ಅದನ್ನ ಹೇಗೆ ಇಡಬೇಕು, ಅದಕ್ಕೆ ಎಷ್ಟು ವೋಲ್ಟೇಜ್ ಕರೆಂಟ್ ಬೇಕು, ಅದು ಯಾವ ಥರ ಅದರದ್ದು ಉಪಯೋಗ ಮಾಡಬೇಕು, ಇದೆಲ್ಲ ಅದ್ರಲ್ಲಿ ಬರ್ದಿದ್ದಿರುತ್ತೆ. ವಾರಂಟಿ ಗ್ಯಾರಂಟಿ ಎಲ್ಲ ಇರುತ್ತೆ, ಅದು ಇರುತ್ತೋ ಇಲ್ಲೋ ಯೂಸರ್ಸ್ ಮ್ಯಾನ್ಯುವಲ್. ಈಗ ಭಗವಂತ ನಿಮಗಿದು ಒಂದು ಒಂದು ವಸ್ತು ಕೊಟ್ಟಿದ್ದಾನೆ, ಸೂಪರ್ ಇಲೆಕ್ಟ್ರಾನಿಕ್ ವಸ್ತು ಇದೆ, ಹಾ ಇಂಥದ್ದು ಒಂದು ಮಷೀನ್ ನಿಮಗೆ ಕೊಟ್ಬಿಟ್ಟಿದ್ದಾನೆ. ಈಗ ಅದರ ಜೊತೆಯಲ್ಲಿ ಒಂದು ಮ್ಯಾನ್ಯುವಲ್ನು ಕೊಟ್ಟಿರ್ಬೇಕಲ್ಲ, ಕೊಡ್ಲೇಬೇಕು, ಕಂಪಲ್ಸರಿ ಮ್ಯಾನ್ಯುವಲ್ ಕೊಡ್ಲೇಬೇಕು. ಹೇಗೆ ಉಪಯೋಗಿಸ್ಬೇಕು? ಆ ಮ್ಯಾನ್ಯುವಲ್ ಹೆಸರಂತಂದ್ರೆ ಶ್ರೀಮದ್ ಭಗವದ್ಗೀತಾ. ಯಾವ ತರ ಜೀವನ ನಡೆಸ್ಕೋಬೇಕು ಮತ್ತು ಯಾವ ತರ ಸಾಯ್ಬೇಕು, how to live and how to die, ಇದನ್ನ ಆ ಭಗವದ್ಗೀತೆಯಲ್ಲಿ ಸ್ವತಃ ಭಗವಂತ ಹೇಳಿದ್ದಾನೆ.